ಬ್ಯೂಟಿಫುಲ್ ಆಗಿರುವಂತಹ ಈ ಒಂದು long haram ಸಖತ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದು ನಿಮಗೆ ಸಿಗುತ್ತೆ. ಟೆಂಪಲ್ ಡಿಸೈನ್ ಅಲ್ಲಿ ಅಂಬಾರಿ ಲಕ್ಷ್ಮಿ ತರ ಒಂದು ಪೆಂಡೆಂಟ್ ಬಂದಿದೆ. ಇದಕ್ಕೆ ಸಖತ್ತಾಗಿದೆ ಅಂತಾನೆ ಹೇಳ್ಬೋದು. ಸ್ಮಾಲ್ ಪೆಂಡೆಂಟ್ ಬೇಕು ಅಂತ ಯಾರೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀರಾ, ಅವರು ಈ ಒಂದು ಪೆಂಡೆಂಟ್ ನೋಡ್ಬೋದು. ತುಂಬಾನೇ ಕ್ಯೂಟ್ ಆಗಿದೆ. ಮಲ್ಟಿ ಕಲರ್ ಅಲ್ಲಿ ಸೇಮ್ ಗೋಲ್ಡ್ ತರನೇ ಕಾಣಿಸುವಂತ ಪೆಂಡೆಂಟ್ ಬೇಕು ಅಂದ್ರೆ ಇದನ್ನ ಮಿಸ್ ಮಾಡ್ಲೇಬೇಕು. Hello, welcome back to my YouTube channel Adya Jewellery vlog. Guys, ಯಾರೆಲ್ಲ ಇದೆ ಮೊದಲ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಅಂಡ್ ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಯಾರೆಲ್ಲ ಶಾಪ್ಗೆ ವಿಸಿಟ್ ಮಾಡಿ ನೀವು ಬೈ ಮಾಡಬೇಕು ಅಂತ ಅನ್ಕೊಂಡಿದ್ರೆ, ಎಸ್, ಖಂಡಿತಕ್ಕೂ ಶಾಪ್ ಕೂಡ ವಿಸಿಟ್ ಮಾಡ್ಬೋದು. ನನ್ನ ಶಾಪ್ ಇರೋದು ಮಾದನಾಯಕನಹಳ್ಳಿ, ಲಕ್ಷ್ಮೀಪುರ ಮೇನ್ ರೋಡ್, ಮಾದಾವರ ಹತ್ರ ಇರೋದು. ನೀವು ಬಸ್ಸಲ್ಲಿ ಬರ್ತೀರಾ ಅಂದ್ರೆ ಬಸ್ ನಂಬರ್ 258. ನೀವೇನೋ ಮೆಟ್ರೋಲ್ ಬರ್ತೀರಾ ಅಂದ್ರೆ ಇವಾಗ ಮೆಟ್ರೋ ಮಾದಾವರ ತಗ ಇದೆ. ಅಂಡ್ ನೀವು ಬಸ್ಸಲ್ಲಿ ಬಂದಿಲ್ಲ ಕೂಡ ಜಸ್ಟ್ 2 ಮಿನಿಟ್ಸ್ ಅಲ್ಲಿ walkable distance near to Canara Bank ನನ್ನ ಶಾಪ್ ಇರುವಂತದ್ದು. ಎಕ್ಸಾಕ್ಟ್ ಲೊಕೇಶನ್ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಇದೆ, ಪ್ಲೀಸ್ ಒನ್ಸ್ ಚೆಕ್ ಮಾಡಿ. ಗೈಸ್, ಇವತ್ತು ಸಾಕಷ್ಟು ಹೊಸ ಹೊಸ ಕಲೆಕ್ಷನ್ಸ್ ತುಂಬಾನೇ ಬಂದಿದೆ. ಅದರಲ್ಲಿ ಒಂದಷ್ಟು ನ್ಯೂ ಕಲೆಕ್ಷನ್ಸ್ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಎಸ್, ಬನ್ನಿ ಕಲೆಕ್ಷನ್ ತೋರಿಸ್ತೀನಿ. ಇವತ್ತಿನ ಕಲೆಕ್ಷನ್ಸ್ ಅಲ್ಲಿ ಆಲ್ಮೋಸ್ಟ್ ಇದೇ ತರ ಲಾಂಗ್ ಹಾರಮ್ಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಗ್ರೀನ್ ಬೀಡ್ಸ್ ಅಲ್ಲಿ ಅಂತ ಈ ಹಾರಮು ತುಂಬಾನೇ ಚೆನ್ನಾಗಿದೆ. ಹಾಗೆ ನಿಮ್ಗೆ ಇಲ್ಲಿ ನೋಡಿ, ಫುಲ್ ಡಿಸೈನ್ ಆಗಿ ಬಂದಿರುವಂತದ್ದು ಟೆಂಪಲ್ ಡಿಸೈನ್ ಸಕ್ಕತ್ತಾಗಿದೆ. ಅಂಡ್ ಇಯರಿಂಗ್ಸ್ ಕೂಡ ಅಷ್ಟೇ, ನಿಮ್ಗೆ ಲಕ್ಷ್ಮಿ ಇಯರಿಂಗ್ಸ್ ಬರುತ್ತೆ. ಜೊತೆಗೆ ಗ್ರೀನ್ ಮತ್ತೆ ವೈಟ್ ಬೀಡ್ಸ್ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಕೂಡ. ಗೈಸ್, ಈ ಒಂದು ಪ್ಯಾಟರ್ನ್ ತುಂಬಾ ಯುನೀಕ್ ಆಗಿದೆ. Because ಇದರಲ್ಲಿರುವಂತ ಲೇಯರ್ ತರ ಇರೋ ಒಂದು ಡಿಸೈನ್, ಅಂದ್ರೆ ಒಂಥರ ಟೆಂಪಲ್ ಡಿಸೈನ್ ಇದೆಯಲ್ಲ, ಅದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ this beautiful ಆಗಿರುವಂತ ಈ ಒಂದು ಹಾರಂ ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹799, ₹799 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅಂಡ್ ಕ್ವಾಲಿಟಿ ವೈಸ್ ಅಂತೂ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಸಖತ್ ಪ್ರೀಮಿಯಂ ಇದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತ ಈ ಒಂದು ಹಾರಮು. ಟೆಂಪಲ್ ಅಂದ್ರೆ ಮೊಹರತಮ್ ಡಿಸೈನ್ ಅಲ್ಲಿ ಇರೋ ಈ ಹಾರಮು ತುಂಬಾನೇ ಟ್ರೆಂಡಿಂಗ್. ಹಾಗೆ ಸಿಕ್ಕಾಪಟ್ಟೆ ಜನ ಯಾವಾಗ ಸ್ಟಾಕ್ ತರಿಸ್ತೀರಾ ಅಂತ ಕೇಳ್ತಾ ಇದ್ರಿ ಅಲ್ವಾ? ಎಸ್, ಇವಾಗ ಸ್ಟಾಕ್ ಬಂದಿದೆ. ನಾನು ಇವತ್ತು ಇನ್ಸ್ಟಾಗ್ರಾಮ್ಗೆ ಅಪ್ಡೇಟ್ ಮಾಡೋದಕ್ಕಿಂತ ಮುಂಚೆನೆ ಯೂಟ್ಯೂಬ್ ಅಲ್ಲಿ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಸೊ ತುಂಬಾ ಕ್ಯೂಟ್ ಆಗಿ, ತುಂಬಾನೇ ಟ್ರೆಂಡಿಂಗ್ ಆಗಿ, ತುಂಬಾನೇ ಸಖತ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇರುವಂತ ಈ ಒಂದು ಹಾರಂ ಬಂದ್ಬಿಟ್ಟು ಆಲ್ರೆಡಿ ಎಲ್ರಿಗೂ ಕೂಡ ಗೊತ್ತಿರೋ ಅಂಡ್ ಪ್ಯಾಟರ್ನ್ ಕೂಡ ಅಷ್ಟೇ ತುಂಬಾ ಯುನೀಕ್ ಆಗಿದೆ, ಸಿಂಪಲ್ ಅಂಡ್ ಕ್ಯೂಟ್ ಆಗಿದೆ ಅಂತಾನೆ ಹೇಳ್ಬೋದು. ಅಂಡ್ this beautiful ಆಗಿರುವಂತ ಈ ಒಂದು long haram ಪ್ರೈಸ್ ನಿಮಗೆ ₹699, ₹699 free shipping ಆಗುತ್ತೆ. ಹಾಗೆ ಕ್ವಾಲಿಟಿ ವೈಸ್ ತುಂಬಾನೇ ಚೆನ್ನಾಗಿದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಡಿಸೈನರ್ ಇರುವಂತಹ ಈ ಒಂದು ಹಾರಮ್. ಇದು ಅಂಬಾರಿ ಲಕ್ಷ್ಮಿ ತರ ಒಂದು ಪ್ಯಾಟರ್ನ್ ಅಲ್ಲಿ ಬರುತ್ತೆ. ಹಾಗೆ ನಿಮ್ಗೆ ಲೇಯರ್ ಅಲ್ಲಿ ಕೂಡ ಅಷ್ಟೇ ಮಾವಿನಕಾಯಿ ಡಿಸೈನ್ ತರ ಒಂದು ಲೇಯರ್ ಅಲ್ಲಿ ನಿಮ್ಗೆ ಪ್ಯಾಟರ್ನ್ ಬಂದಿರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಲಾಸ್ಟ್ ಅಲ್ಲಿ ಗೋಲ್ಡ್ ಬೀಡ್ಸ್ ಬಂದಿರೋದಕ್ಕೆ ಒಂದು ಎಕ್ಸ್ಟ್ರಾ ಹೈಲೈಟ್ ಲುಕ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಜುಮ್ಕಾ ನಿಮ್ಗೆ ಈ ತರ ಲಕ್ಷ್ಮಿ ಜುಮ್ಕಾ ಬರುತ್ತೆ. ನಂಗೆ ಪೆಂಡೆಂಟ್ ತುಂಬಾನೇ ಇಷ್ಟ ಆಯ್ತು ಪರ್ಸ್ನಲಿ, because ಇದು ತುಂಬಾ ಟ್ರೆಡಿಷನಲ್ ಆಗಿ ಕಾಣಿಸುತ್ತೆ ಹಾಗಾಗಿ. ಅಂಡ್ this beautiful ಆಗಿರುವಂತಹ ಈ ಒಂದು ಹಾರಂ ಪ್ರೈಸ್ ಕೂಡ ನಿಮಗೆ ₹799 free shipping ಆಗುತ್ತೆ. ಆಲ್ಮೋಸ್ಟ್ ಇವತ್ತು ತೋರಿಸ್ತಿರುವಂತಹ ಎಲ್ಲ ಹಾರಮ್ಗಳು ಇದೇ ಪ್ರೈಸ್ ರೇಂಜ್ ಅಲ್ಲೇ ಇದೆ ಅಂತಾನೆ ಹೇಳ್ಬೋದು.
ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರೋ ನಾನ್ ಐಡಲ್. ತುಂಬಾ ಜನ ಐಡಲ್ಸ್ ಕೇಳ್ತಾರೆ, ನಾನ್ ಐಡಲ್ಸ್ ಕೇಳ್ತಾರೆ ಅಲ್ವಾ? ಇದು ನಾನ್ ಐಡಲ್ ಅಂದ್ರೆ ಯಾವುದೇ ತರ ಗಣೇಶ, ಲಕ್ಷ್ಮಿ ಈ ತರ ಇಲ್ದಿರಂತ ಐಡಲ್, ನಾನ್ ಐಡಲ್ ಒಂದು ಹಾರ ಆಗಿರುತ್ತೆ. ಅಂಡ್ ಇದಕ್ಕೆ ಇಯರಿಂಗ್ಸ್ ಬಂದ್ಬಿಟ್ಟು ನೋಡಿ, ಈ ತರ ಮಲ್ಟಿ ಕಲರ್ ಅಲ್ಲಿ ಬರುತ್ತೆ. ಅಂಡ್ ಪೆಂಡೆಂಟ್ ಕೂಡ ಅಷ್ಟೇ ನಕ್ಷಿ ಡಿಸೈನ್ ಅಲ್ಲಿ ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ₹799, ₹791 free shipping ಆಗುತ್ತೆ. ಇದು ಬಂದ್ಬಿಟ್ಟು ನಿಮ್ಗೆ ಟೂ ಲೇಯರ್ಲಿ ಬಾಲ್ ಚೈನ್ ಅಂತ ಹೇಳ್ತಾರೆ ಇದನ್ನ ಡಿಸೈನ್. ಆ ತರ ಒಂದು ಪ್ಯಾಟರ್ನ್ ಅಲ್ಲಿ ಬರುವಂತದ್ದು. ಸಖತ್ ಕ್ಯೂಟ್ ಆಗಿದೆ ಅಂತಾನೆ ಹೇಳ್ಬೋದು. ಪ್ರೈಸ್ ಹೇಳಿದ್ನಲ್ಲ, ₹799 ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ನಿಮ್ಗೆ ಆಲ್ರೆಡಿ ಕಾಂಬೋ ಸೆಟ್ ಅಲ್ಲಿ ಇದನ್ನ ನೋಡಿರ್ತೀರಾ ನೀವು. ಬಟ್ ಇವಾಗ ಸಿಂಗಲ್ ಹಾರಮ್ಗೆ ತುಂಬಾ ಜನ ರಿಕ್ವೆಸ್ಟ್ ಮಾಡಿದ್ರಿ ಅಂತ ಹೇಳ್ಬಿಟ್ಟು ಇವಾಗ ಸಿಂಗಲ್ ಹಾರಮ್ ಅಲ್ಲೂ ಕೂಡ ನಾನು ನಿಮ್ಗೆ ತರಿಸಿದ್ದೀನಿ. ಸೇಮ್ ಇವತ್ತಿನ ವಿಡಿಯೋದಲ್ಲಿ ಇನ್ನ ನೆಕ್ಸ್ಟ್ ಬರೋ ಕಲೆಕ್ಷನ್ಸ್ ಎಲ್ಲ ಬಾಲ್ ಚೈನ್ ಟೈಪ್ ಅಲ್ಲೇ ಬರುತ್ತೆ, ಬಟ್ ಪೆಂಡೆಂಟ್ ಮಾತ್ರ ಚೇಂಜ್ ಇರುತ್ತೆ ಅಷ್ಟೇನೆ. ಇದ್ರ ಪ್ರೈಸ್ ಕೂಡ ನಿಮಗೆ ₹791 free shipping ಆಗುತ್ತೆ. ಪೆಂಡೆಂಟ್ ಬಂದ್ಬಿಟ್ಟು ಈ ತರ ಕ್ಯೂಟ್ ಆಗಿ ಚಿಕ್ಕದಾಗಿ ಬರುತ್ತೆ ಅಷ್ಟೇನೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಅದೇ ತರ ಚಿಕ್ಕ ಪೆಂಡೆಂಟ್ ಅಲ್ಲೇ ಮತ್ತೊಂದು ಪ್ಯಾಟರ್ನ್. ಇದು ಬಂದ್ಬಿಟ್ಟು ನಿಮ್ಗೆ ಈ ತರ ಒಂಥರ ಚಂದ್ರ ಟೈಪ್ ಅಲ್ಲಿ ಬರುವಂತಹ ಒಂದು ಪ್ಯಾಟರ್ನ್ ಆಗಿರುತ್ತೆ. ಲಕ್ಷ್ಮಿ ಪೆಂಡೆಂಟ್ ಅಂಡ್ ಲಕ್ಷ್ಮಿ ಇಯರಿಂಗ್ಸ್ ಏನೇ ಇದಕ್ಕೂ ಕೂಡ ಬರುತ್ತೆ. ಕ್ಯೂಟ್ ಆಗಿ, ಲಿಟಲ್ ಆಗಿ ತುಂಬಾ ಚೆನ್ನಾಗಿದೆ. ಯಾರಿಗೆಲ್ಲ ಕಾಂಬೋ ಹಾಕೊಳಕ್ ಇಷ್ಟ ಆಗೋದಿಲ್ಲ ಅವರು ಇದನ್ನ ಟ್ರೈ ಮಾಡ್ಬೋದು. ಸೀರಿಯಸ್ ಆಗಿ ತುಂಬಾ ಚೆನ್ನಾಗಿ ಬಂದಿರುವಂತದ್ದು. ಅಂಡ್ ಇದರ ಪ್ರೈಸ್ ಕೂಡ ಅಷ್ಟೇ, ₹791 free shipping ಆಗುತ್ತೆ. ಎಲ್ಲ ಕೂಡ ಒಂದೇ ಪ್ರೈಸು, ಒಂದೇ ತರ ಡಿಸೈನ್, ಪೆಂಡೆಂಟ್ಗಳು ಮಾತ್ರ ಚೇಂಜ್ ಅಷ್ಟೇನೆ. ಅಂಡ್ ಇದು ಬಂದ್ಬಿಟ್ಟು ನಿಮ್ಗೆ ನೋಡಿ, ಇದೇ ತರನೇ ಪ್ಯಾಟರ್ನ್ ಅಲ್ಲಿ ಇದೇ ತರದೇ ಒಂದೇ ಪೆಂಡೆಂಟು, ಚೇಂಜ್ ಅಷ್ಟೇನೆ. ಇದು ಕೂಡ ಟೂ ಲೇಯರ್ ಬಾಲ್ ಚೈನ್ ಅಲ್ಲೇ ಬರುತ್ತೆ. ಇದು ಬಂದ್ಬಿಟ್ಟು ನಿಮ್ಗೆ ಲಾಸ್ಟ್ ಅಲ್ಲಿ ಮಲ್ಟಿ ಕಲರ್ ಬೀಡ್ಸ್ ಬಂದಿರೋದು ಒಂದ್ ಚೇಂಜಸ್ ಸಿಗುತ್ತೆ. ಅಂಡ್ ಜುಮ್ಕಾ ಕೂಡ ಅಷ್ಟೇ, ನಿಮ್ಗೆ ಲಕ್ಷ್ಮಿ ಜುಮ್ಕಾನೇ ಬಂದಿದೆ. ಕ್ಯೂಟ್ ಕ್ಯೂಟ್ ಆಗಿದೆ ಅಲ್ವಾ? ತುಂಬಾ ಚೆನ್ನಾಗಿದೆ. ಪರ್ಸನಲ್ ನಂಗೂ ಕೂಡ ತುಂಬಾ ಇಷ್ಟ ಆಯ್ತು. ಅಂಡ್ ಎಸ್, ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು ಪೆಂಡೆಂಟು ಸೇಮ್ ಅದೇ ತರದೇನೆ ಸಿಮಿಲರ್ ಆಗಿರೋ ಒಂಚೂರು ಪ್ಯಾಟರ್ನ್ ಚೇಂಜ್ ಆಗಿರುವಂತಹ ಪೆಂಡೆಂಟು. ಇದ್ರ ಪ್ರೈಸ್ ಕೂಡ ಅಷ್ಟೇ, ₹791 free shipping ಆಗುತ್ತೆ. ಆಲ್ಮೋಸ್ಟ್ ಎಲ್ಲ ಕೂಡ ಒಂದೇ ಕ್ವಾಲಿಟಿ, ಪ್ಯಾಟರ್ನ್ಸ್ ಮಾತ್ರ ಸ್ವಲ್ಪ ಸ್ವಲ್ಪ ಚೇಂಜ್ ಇದೆ ಅಷ್ಟೇನೆ. ಅದ್ ಬಿಟ್ರೆ ಎಲ್ಲ ಕೂಡ ಸೇಮ್ ಟು ಸೇಮ್ ಇರುತ್ತೆ. ₹799 free shipping ಆಗುತ್ತೆ. ಹೇಗಿತ್ತು ಕಲೆಕ್ಷನ್ಸ್? ಡೆಫಿನೆಟ್ಲಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ತರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ Adya Jewelleryನ ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್.